ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ತಮ್ಮ ಪರಿಚಯ ಮಾಡಿಕೊಡಿ, ತಮ್ಮ ಹೆಸರು?
ನನ್ನ ಹೆಸರು ಮೂರ್ತಿ ಅಂತ.
ಹಾಂ.
ಅಜ್ಜನಹಳ್ಳಿ, ಮಾಗಡಿ ತಾಲೂಕು, ಇದು ರಾಮನಗರ ಜಿಲ್ಲೆ.
ಅಜ್ನಹಳ್ಳಿಲಿ ಇದೆ ಇವಾಗ ಎರಡು ಹೋರಿ ಅಜ್ನಹಳ್ಳಿಲಿ ಇದ್ದಾವೆ.
ಎರಡೂವರೆ ಇವೆ.
ಹಾಂ. ಅಣ್ಣ, ಹೋರಿಗಳು ಪರಿಚಯ ಮಾಡಿಕೊಡ್ತೀರಾ?
ಹಾಂ, ಈ ಹೋರಿ ಬಗ್ಗೆ ಸಟ್ಕನ್ ದಡ್ಡಿಂದ ತಂದಿದ್ರು ಅಪ್ಪನ.
ಈ ಹೋರಿ ಬಗ್ಗೆ ಹೇಳಿ. ಹಾಂ
ಒಳ್ಳೆ ತಳಿ, ಒಳ್ಳೆ ಕರ ಹುಟ್ಟವೆ. ಜನ ಎಲ್ಲ ಬದುಕೋದ್ರು, ಹೆಣ್ದನ ಓರ್ಗರ್ಗಳು ಎಲ್ಲ ಒಳ್ಳೆ ಕರ ಹುಟ್ಟವೆ. ಅದಕ್ಕೆ ಹಾಕೊಂಬಂದ ಇದನ್ನ ಆಲೇ ತಮಿಳ್ನಾಡು ಕೊಟ್ಟಿದ್ದು.
ಹಾಂ.
ಆಲೇ 8 ವರ್ಷ ಆಯಿತು. ಆ ಒಳ್ಳೆ ತಳಿ ಅಂದ್ಬಿಟ್ಟು ಅಲ್ಲಿಂದ ಆರ್ಸ್ಕೊಂಬಂದು
ತಮಿಳ್ನಾಡಿಂದ ಮತ್ತೆ ಹಿಡ್ಕೊಂಡ್ ಬಂದ್ರ ನೀವು?
ಮತ್ತೆ ಹಿಡ್ಕೊಂಬಂದು.
ಇದ್ರಪ್ಪ ಎಲ್ಲಿತ್ತು? ನಿಮ್ಮ ಹತ್ರನೇ ಇತ್ತಾ?
ಇದ್ರಪ್ಪ ನಮ್ಮ ತವೇ ಇತ್ತು. ನಾನು ಅದೊಂದು 2 ವರ್ಷ ಆಯಿತು.
ಎಷ್ಟು ವರ್ಷದಿಂದ ಇತ್ತು? 2 ವರ್ಷ ನಿಮ್ಮ ಮನೇಲಿತ್ತು.
ನಮ್ಮನೆ 2 ವರ್ಷ ಆಯಿತು.
ಹಾಂ ಹಾಂ.
ಒಳ್ಳೆ ಕರ ಹುಡ್ತು. 10 ಕುಟ್ಟಿದೆ ಇದು.
ಇದು ಯಾವ ಊರಲ್ಲಿ ಹುಟ್ಟಿದ್ದು ಕರು?
ಇದು ಹೊಸತಡಿ ಹುಟ್ಟಿದ್ದು ಭರತಣ್ಣವ್ರ ಮನೇಲಿ.
ಹಾಂ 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 ಹಾಂ
ಅವು ನಾನು ಹಾಕೊಂಬಂದಿದ್ದೆ. ನಾನು 2 ವರ್ಷ 2 ವರ್ಷ ಕಟ್ಟಿಸ್ದೆ, ತಮಿಳ್ನಾಡು ಕೊಟ್ಬಿಟ್ಟೆ.
ಹಾಂ. ತಮಿಳ್ನಾಡಿಗೆ.
ಒಳ್ಳೊಳ್ಳೆ ಕರ ಇದ್ಬಿಟ್ಟು ತಿರ್ಗಾ ಹಾಕೊಂಬಂದೆ.
ಹಾಂ ಹಾಂ ಹಾಂ
ಆಸೆ ಆಯಿತು, ಒಳ್ಳೆ ಕರ ಹುಡ್ತವೆ ಅಂತ. ಬೆಂಡಿಂಗು ಒಳ್ಳೆ ತಳಿ ಇದು, ಒಳ್ಳೆ ಕರ ಹುಡ್ತವೆ.
ಹಾಂ ಹಾಂ ಹಾಂ.
ಹೆಣ್ದನ ಹೊರ್ಗರ ಒಳ್ಳೆ ಕರ ಹುಡ್ತವೆ.
ಹ್ಞೂ.
ಅದಕ್ಕೆ ಹಾಕೊಂಬಂದೆ.
ಒಂದ್ಸಲಿ ಮಾಗಡಿಲಿ ಮೆರವಣಿಗೆ ಕೂಡ ಮಾಡಿದ್ರಿ, ಎರಡಲ್ಲೆಲ್ಲ ಅನ್ಸುತ್ತೆ ಹೋರಿ ಅದು.
ಹಾಂ ಹಾಂ ಹಾಂ, ಎರಡಲ್ಲಿ ಇತ್ತು ಅವಾಗ.
ಹಾಂ, ಇದ್ರ ಕರನು ಒಂದು ಮೆರವಣಿಗೆಲ್ಲೇ ಹೋಯ್ತಾಯಿತ್ತು.
ಹಾಂ, ತೇಜಾರ್ದು ಅದು 1.5 ಲಕ್ಷಕ್ಕೆ ನಾವು ಕೊಟ್ಟರು.
ಹಾಂ. ಎಷ್ಟು ವರ್ಷದ? 7-8 ವರ್ಷದ ಹಿಂದೆ.
ಹಾಂ, 8 ವರ್ಷ ಆಯಿತು.
ಆವಾಗ ಇಷ್ಟು ಬಜಾರ್ ಇರಲಿಲ್ಲ ಅವಾಗ.
ಅವಾಗ ಇಷ್ಟೊಂದು ಬಜಾರ್ ಇರಲ್ಲ.
ಹಾಂ, ಆವಾಗಲೇ ಒಂದು ಚಿಲ್ಲರೆ ಕೊಟ್ಟಿದ್ರಾ?
ಹಾಂ, ಒಂದು ಚಿಲ್ಲರೆ ಕೊಟ್ಟಿದ್ದು.
ಹಾಂ ಹಾಂ ಹಾಂ
ಒಳ್ಳೆ ಬೆಡ್ಡಿಂಗು, ಅದಕ್ಕೆ ಹಾಕೊಂಬಂದು ಒಳ್ಳೆ ಕರ ಎಳೀತವೆ ಅಂತ ಹಾಕೊಂಬಂದು.
ಹಾಂ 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 ಹಾಂ. ಎಷ್ಟು ಹಸುಗಳು ಬಿಟ್ಟಿದ್ದೀರಾ ಆಗಲೇ?
ಅಲ್ಲೇ 50 ಹಸ ಬಿಟ್ಟಿದ್ದೀವಿ.
50 ಹಸು ಬಿಟ್ರಾ? ಎಷ್ಟು ದಿನ ಆಯ್ತು ಹಾಕೊಂಬಂದು?
ಅಲ್ಲೇ 2 ತಿಂಗಳಾಯಿತು, ಒಂದು 30 ಆಗಿದೆ.
ಮೊದಲು ಒಂದು ಎಷ್ಟು ವರ್ಷ ಅಂದಾಜು ಬಿಟ್ಟಿದ್ರಿ 2 ವರ್ಷ ನಿಮ್ಮ ಮನೇಲಿ ಇದ್ದಾಗ?
ಅವಾಗ ಒಂದು 200 ಹಸ ಬಿಟ್ಟಿದ್ದು.
2 ವರ್ಷ ಬಿಟ್ಟಿದ್ದೀರಾ? ಹಾಂ ಹಾಂ.
ಹಾಂ, 200 ಹಸ.
ಒಂದೇ ಊರು ಇತ್ತಲ್ವ ಇದು ಅವಾಗ ನಿಮ್ಮ ಮನೇಲಿ?
ಒಂದೇ ವರಿ ಆಗಿದ್ದಕ್ಕೆ ಹಂಗಾಗಿದ್ದು ದನ.
ಹಾಂ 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 ಹಾಂ.
ದನ ಸಿಕ್ಕಾಪಟ್ಟೆ ದನ ಅವಾಗ. ದಿನ 7-8 ಹಸ ಬಂದ್ಬಿಡವು. ಬುಟ್ಟಿ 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 ಇದಾಗ್ಬಿಟ್ಟಿದ್ದು, ಕೊಟ್ಬಿಟ್ಟೆ.
ಹೋರಿ ಸ್ವಲ್ಪ ಇದಾಗಿತ್ತು. ಹಾಂ ಹಾಂ ಹಾಂ.
ಇದಾಗಿತ್ತು, ನಾವು ಕೊಟ್ಬಿಟ್ಟಿದ್ದೆ.
ಇವಾಗ ಅಲ್ಲಿ ಅವ್ರ ಮನೇಲಿ ಜಾಸ್ತಿ ಹಸುಗಳಿರಲಿಲ್ಲ ತಮಿಳ್ನಾಡಲ್ಲಿ.
ಅವಾಗ ಜನ ಒಂದು 50 ಹಸ ಇದ್ದು, ಅದು ಬಿಟ್ಕೊಂಡು ಯಾವತ್ತೋ ಒಂದು ತಿಂಗ್ಳಿಗೆ ಒಂದಿನ, 2 ತಿಂಗ್ಳಿಗೆ ಒಂದಿನ ಬಿಟ್ಕೊಂಡಿದ್ರು.
ಹಾಂ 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 ಹಾಂ.
ಅವು ನಾವು ಏನೋ ಆಸೆ ಬತ್ತು ಹಾಕೋರ್ಬೇಕು ಅಂದ್ಬಿಟ್ಟು.
ಹ್ಞೂ. ಅಲ್ಲಿ ಒಂದು 7 ವರ್ಷ ತಮಿಳ್ನಾಡಲ್ಲಿ ಇತ್ತು ಇದು ಹೋರಿ.
ಹಾಂ, ಆಲೇ 8 ವರ್ಷ ಆಯ್ತು ಇಲ್ಲಿಗೆ ಕೊಟ್ಟು, 8 ವರ್ಷ ಆಯಿತು.
ಹಾಂ ಹಾಂ ಹಾಂ. ಅಂದರೆ ಹಸು ಮೇಲೆ ಜಾಸ್ತಿ ಬಿಟ್ಟಿರಲ್ಲ, ಕ್ವಾಲಿಟಿ ಚೆನ್ನಾಗಿರುತ್ತೆ ಇವಾಗ.
ಜಾಸ್ತಿ ಹಾಂ ಚೆನ್ನಾಗಿರ್ತದೆ ಅಂತ ಹಾಕೊಂಬಂದು ಬಿಡ್ತಾಯಿದ್ದ.
ಹಾಂ ಹಾಂ ಹಾಂ. ಹಾಂ, ಕಡೆ ಬಿದ್ದೋಗಿದೆ ಹೋರಿ.
ಹಾಂ, ಕಡೆ ಬಿದ್ದಿದೆ.
ಹಾಂ ಹಾಂ.
ಅಲ್ಲೇ 50 ವರ್ಷಕ್ಕೆ ಬಿಟ್ಟಿದ್ದೆ ಆಮೇಲೆ.
ನೀವು ಇಲ್ಲಿ ಇಟ್ಕೊಂಬಂದ್ಮೇಲೆ 50 ಹಸು ಬಿಟ್ಟಿದ್ದೀರಾ.
ಹ್ಞೂ, ಒಂದು 1,000 ರೂಪಾಯಿ, 1,000 ರೂಪಾಯಿ ಮಾಡಿದ್ವಿ.
ಚಾರ್ಜ್ ಏನು ಮಾಡ್ತಾಯಿದ್ದೀರಾ ಒಂದು ಹಸುಗೆ? 1,000.
ಖರ್ಚು ಸಿಕ್ಕಾಪಟ್ಟೆ ಬರ್ತವೆ ಖರ್ಚು.
ಹಾಂ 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 ಹಾಂ
ಏನು ಒಳ್ಳೆ ತಿಂಡಿ ಕೊಡ್ಬೇಕು ಇದಕ್ಕೆ.
ಹಾಂ ಹಾಂ ಹಾಂ.
ಯಾವ ಬೂಸ ಪಾಸ ಕೊಟ್ಟರೆ ಆಗಲ್ಲ. ಒಳ್ಳೆ ಕಾಳು, ಹುಳ್ಳಿ ಕಾಳು, ಒಳ್ಳೆ ಕಾಳು ಎಲ್ಲ ಹಾಕ್ಕೊಟ್ಟು.
ಹ್ಞೂ. ಹಾಲು ಕೊಡ್ತಾಯಿದ್ದೀರಾ?
ಹಾಲಿಲ್ಲ, ಇಲ್ಲ.
ಹಾಲಿಲ್ಲ. ಕೈ ತಿಂಡಿ ಅಲ್ಲಿ ಏನೇನು ಮಿಕ್ಸ್ ಕೊಡ್ತಾಯಿದ್ದೀರಾ? ಹುಳ್ಳಿ ಕಾಳು ಅಂತ ಹೇಳಿದ್ರೆ.
ಎಲ್ಲ ಕಾಳು ಬೆರೆಸಿ,
ಯಾವ ಥರ ಕಾಳು ಕೊಡ್ಬೋದು ಹೋರಿಗಳಿಗೆ?
ಎಲ್ಲ ಹೆಸ್ರು ಕಾಳು ಇದು ಇದು ಇದಕ್ಕೆ ಹುಡಿ ಸಾಮಾನ್ಗೆ ಹಾಕ್ತೀವಲ್ಲ, ಅದೆಲ್ಲ ಹಾಕಿದ್ರೆ ಚೆನ್ನಾಗಿರ್ತದೆ.
ಹಾಂ. ಹ್ಞೂ. ಹೋರಿ ಬಿಗಿ ಬರುತ್ತೆ, ಚೆನ್ನಾಗಿ ಬರ್ತದೆ.
ಹಾಂ, ಬಿಗಿ ಬರ್ತದೆ, ಚೆನ್ನಾಗಿರ್ತದೆ, ಆರೋಗ್ಯ ಚೆನ್ನಾಗಿರ್ತದೆ, ಎಲ್ಲ ಚೆನ್ನಾಗಿರ್ತದೆ.
ಹಾಂ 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 ಹಾಂ
ಎಲ್ಲ ಕಾಳು ಹಾಕ್ತಾರೆ. ಹುಳ್ಳಿ, ರಾಗಿ ಹುಲ್ಲು, ಇದು ಮುಸುಕಿನ ಜೋಳದ ಕಡ್ಡಿ.
ಹಾಂ. ಮೇವೆಲ್ಲ ಏನು ಕೊಡ್ತಾಯಿದ್ದೀರಾ? ಹುಲ್ಲು ಮುಸ್ಕೊಂಡಿರೋ ಕಡ್ಡಿ ಎರಡೇ.
ಹಾಂ, ಎರಡೇ ಎರಡೇ ಹಾಕೋದು.
ಹಾಂ, ತೆವರಿ ಹುಲ್ಲು ಆ ಥರ ಹುಲ್ಲು ಏನೂ ಹಾಕಲ್ಲ.
ಅವೆಲ್ಲ ಏನಿಲ್ಲ, ಏನು ಆಗಲ್ಲ ಅವರಲ್ಲಿ.
ಹಾಂ ಹಾಂ ಹಾಂ.
ಎಲ್ಲ ಭಾಗನೂ ಚಂದ, ಒಳ್ಳೆ ಕೂದಲು ಚಂದ, ಸಣ್ಣ ಕೂದಲು, ಒಳ್ಳೆ ಗೋದ್ಲು ಕೂದಲು, ಒಳ್ಳೆ ಕೂದಲು.
ಹಾಂ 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 ಹಾಂ. ಹ್ಞೂ
ಅದರಿಂದ ಕರ ಒಳ್ಳೆ ಕರ ಬೀಡಿಂಗು ಚೆನ್ನಾಗಿ ಬಿಡ್ತವೆ.
ಹ್ಞೂ
ಉದ್ದಪ್ಪನ್ನ ಜೋರಾಗಿ ಬಿಡ್ತವೆ, ನಾವಾಗಿ ಚೆನ್ನಾಗಿ ಬೀಳ್ತವೆ.
ಹ್ಞೂ ಹ್ಞೂ ಹ್ಞೂ. ಮೂರ್ತಣ್ಣವ್ರೆ, ನೀವು ಓರಿ ತರಬೇಕಾದ್ರೆ ಏನು ಗುಣ ನೋಡಿ ಇಟ್ಕೊಂಬಂದ್ರಿ ಓರಿನಲ್ಲಿ?
ಕಾಲು ಕೈ ಕತ್ತು ಮುಸ್ಲಿ ಹಿಂದಾಯ ಎಲ್ಲ ಏನೂ ಭಾಗನೂ ಬಿಟ್ಟಿಲ್ಲ.
ಹ್ಞೂ
ಒಳ್ಳೆ ಒಳ್ಳೆ ಬೀಡಿಂಗು ಒಳ್ಳೆ ಚೆನ್ನಾಗಿದೆ, ಯಾವ ಭಾಗನೂ ಬಿಟ್ಟಿಲ್ಲ. ಅದರಿಂದ ಹಾಕೊಂಬಂದ ನಾವು.
ಹ್ಞೂ. ಕೊಳ್ಳು ನೋಡ್ಬೋದು ಎಷ್ಟು ಉದ್ದ ಇದೆ ಅಂದ್ಬಿಟ್ಟು ಓರಿಗೆ.
ಹ್ಞೂ, ಗುಂಡಿಗೆ ಭಾಗ ಎಲ್ಲ ಒಂಥರ ಅಲ್ಲಿಗೆ ಇದ್ದಂಗದೆ, ಒಳ್ಳೆ ಚೆನ್ನಾಗಿದೆ.
ಹಾಂ. ಹ್ಞೂ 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 ಹ್ಞೂ.
ಅದರಿಂದ ಹಾಕೊಂಬಂದ ನಾವು.
ಬಣ್ಣ ಬಾಬಾರೆಲ್ಲ ಹೆಂಗಿರಬೇಕು?
ಜಾತಿ ಒಳ್ಳೆ ಕೂದಲು, ಗೋಧಿ ಕೂದಲು, ಒಳ್ಳೆ ಕೂದಲು ಚಂದ,
ಹಾಂ ಹಾಂ. ಹ್ಞೂ ಹ್ಞೂ
ಸಣ್ಣ ಕೂದಲು, ಪೇಪರ್ ಇದ್ದಂಗೆ ಅದೇ ಕೂದಲು ಮಾತ್ರ.
ಹ್ಞೂ. ಹಾಂ, ಮೈ ಮೇಲೆಲ್ಲ ಬರೆ ಕಾಣಿಸ್ತೈತೆ.
ಹಾಂ,
ಹಾಂ.
ಏ
ಈ ಬೋರಿ ಹಾಕೊಂಬಂದಾಗಲೇ ಒಂದು 4 ವರ್ಷ. ಹಾಂ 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 ಹಾಂ.
ಆಲೇ 4 ವರ್ಷ ಆಯಿತು.
ಇದಕ್ಕೂ ಒಳ್ಳೊಳ್ಳೆ ಕರುಗಳು ಬಿದ್ದಿದ್ದಾವೆ. ಹಾಂ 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 ಹಾಂ.
ಇದಕ್ಕೂ ಒಳ್ಳೆ ಒಳ್ಳೆ ಕರ ಬಿದ್ದವೆ, ಒಳ್ಳೆ ಬೀಡಿಂಗ್ ಇದೂ ಒಳ್ಳೆ ಕರ ಚೆನ್ನಾಗಿ ಬಿದ್ದವೆ.
ಹ್ಞೂ. ಇದ್ರ ಬ್ಲಡ್ಲೆ ನಿಮಗೆ ಗೊತ್ತಿಲ್ಲ ಇದ್ರಪ್ಪ ಯಾವುದು ಅಂತ?
ಹಾಂ, ಅವೆಲ್ಲ ಗೊತ್ತಿಲ್ಲ.
ಹಾಂ ಹಾಂ ಹಾಂ. ಇದು ಕೃಷ್ಣ ಅವ್ರ ಜೊತೆಲಿ ಬೆಳೆದಿದ್ದು ಯಾರು, ರವಿ ಪಟೇಲ್ ಅಣ್ಣವ್ರ ಹತ್ರ.
ಹಾಂ, ರವಿ ಪಟೇಲ್ರ ಹತ್ರ ಇದು ಅಲ್ಲೇ 4-5 ಕೈ ಅಲ್ಲಿ ಬದಲಾಸ್ಕೊಂಡು ನಾನು ಹಾಕೊಂಬಂದೆ.
ಹಾಂ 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 ಹಾಂ.
ಪಾಡ್ತಾಳ ಹತ್ರ ಹಾಕೊಂಬಂದಿರೋ ಅವರು ಹಾಕೊಂಬಂದೆ.
ಹ್ಞೂ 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 ಹ್ಞೂ.
ಇದು ತಾಯಿ ಇನ್ನೂ ಇದೆ, ಇದು ತಾಯಿ ಇನ್ನೂ ಇದೆ.
ಹಾಂ ಹಾಂ ಹಾಂ.
ಇದು ಅಪ್ಪ ಬಂದು ಅಂಜನಾಪುರ ರೇವಣ್ಣ ಅವ್ರಿಗೆ ಹುಟ್ಟಿದ್ದು, ರೇವಣ್ಣ ಅವ್ರಿಗೆ ಹುಟ್ಟಿದ್ದು.
ಅಂಜನಾಪುರ ರೇವಣ್ಣವ್ರವ್ರಿಗೆ ಬಿಟ್ಟಿರೋದು. ಹಾಂ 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 ಹಾಂ
ಬಟ್ ಅದರ ಅಪ್ಪ ಇವಾಗಿಲ್ಲ. ಒಂದ್ಸಲ ಹೋಗಿದ್ದಾಗ ತೋರಿಸಿದ್ರು, ಈ ಊರಿಗೆ ಅಪ್ಪ ಅಂತ ತೋರಿಸಿದ್ರು.
ಹಾಂ
ಇದ್ರ ತಾಯಿ ಇನ್ನೂ ಪ್ರೆಸೆಂಟ್ ಇದೆ.
ಹಾಂ ಹಾಂ ಹಾಂ.
ಇದು ಕರು ಇನ್ನೂ ಕರು ಆಗ್ತಿದೆ, ಅದು ಒಳ್ಳೆ ಟಾಪ್ ಕರು ಆಗ್ತಿದೆ. ಅದು ಅಲ್ಲಿ ಹೊಸ ದುಡ್ಡು ಅಂತ ಇದೆ, ರಾಮನಗರ ಅಂಜನಾಪುರ ಪಕ್ಕ ಹೊಸ ದೊಡ್ಡಿ ಅಂತ ಇದೆ.
ಹೊಸ ದೊಡ್ಡಿ. ಹಾಂ.
ಅಲ್ಲೊಂದು ಫಾರಮ್ ಥರ ಮಾಡಿಕೊಂಡು ಇದ್ರ ಅಮ್ಮ ಇನ್ನೂ ಇದೆ.
ಹ್ಞೂ ಹ್ಞೂ.
ಫೋಟೋ ತೋರಿಸ್ತೀನಿ. ಇದ್ರ ಅಪ್ಪ ಈಗಿಲ್ಲ.
ಹಾಂ ಹಾಂ. ಇದಕ್ಕೆ ಮಾಗಡಿ ಮಹಾರಾಜ ಅಂತ ಹೆಸರು ಇದೆ ಓರಿ, ತುಂಬ ಹೆಸರು ಮಾಡಿದೆ
ಹ್ಞೂ, ಮಾಗಡಿ ಮಹಾರಾಜ ಅಂತ ಹಾಂ ಹೆಸರು ಮಾಡೋದು.
ಅಣ್ಣ. ಇದ್ರದ್ದು ಬೀಜದ ಕರುಗಳು ಎಲ್ಲರೂ ಇದಾವಾ?
ಬೇಜಾನ್ ಕರ ಹೋದೋ, ಬೇಜಾನ್ ಕರ ಇತ್ತು.
ಹಾಂ ಹಾಂ ಹಾಂ.
ಬೀಜದ ಕರುಗಳು ಭಾರಿ ಕರ ಹುಡ್ತಾವೆ, ಅಲ್ಲೇ ಇಲ್ಲ ಹೋಗವೆ.
ಹ್ಞೂ ಹ್ಞೂ ಹ್ಞೂ. ಇವಾಗ ಪ್ರೆಸೆಂಟ್ ಅರ್ಚಕರಲ್ಲಿ ವೀರಭದ್ರಯ್ಯ ಅವ್ರ ಹತ್ರ ಒಂದು ಕರು ಇದೆ ಇದ್ರದ್ದು, ಎರಡಲ್ಲಾಗಿದೆ.
ಹಾಂ, ಇಲ್ಲ ರೇವಣ್ಣ ಹತ್ರ ಅನ್ನೋದೇ ಒಂದು.
ರೇವಣ್ಣವ್ರ ಹತ್ರ ಅದು ಇದ್ರಿಲ್ಲ, ಅಂದಿಗುಡಿ ಲೋಕಣ್ಣವ್ರ ಹತ್ರ ಇಂದ ಹೋಯ್ತು.
ಹಾಂ, ಓಕೆ, ಮನೆ
ಹಾಗೆ ಸುಮಾರು ಕರುಗಳು.
ಅದು ರೇವಣ್ಣ ಹತ್ರ ಒಂದಿದೆ, ಅರ್ಚಕಳ ಹತ್ರ ಒಂದಿದೆ, ಆನೆಕಲ್ಲಲ್ಲಿ ಒಂದು ಜೊತೆ ಎತ್ತವೆ.
ಹಾಂ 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 ಹಾಂ
ಈ ಎರಡಲ್ಲ ನಾಲ್ಕಲ್ಲ ಇರಬೇಕು ಗೊತ್ತಿಲ್ಲ.
ಏ ಬೇಜಾನ್ ಕರ ಅವೆ.
ಹಾಂ
ತಕ್ಷಣಕ್ಕೆ ಅವು ನಾನು ನೋಡಿರೋ ಪ್ರಕಾರ, ಅವ್ರು ಹೇಳೋ ಪ್ರಕಾರನೇ ಇವಾಗ ಸದ್ಯಕ್ಕೆ ಅವು ಕೂಡ ಯಾವ ಇಲ್ಲ ಅಂತಾರೆ.
ಹಾಂ
ಮತ್ತು ನಾನು ವಿಡಿಯೋ ನೋಡಿದ್ದೀನಿ, ಏನು ಹೋಯ್ತಿದಾರೆ ಇವು ಎರಡೂ ಇಲ್ಲ, ಇವಕ್ಕಿಂತ ಮೇಲೆ ಎರಡಲ್ಲ ಇಲ್ಲ ಇದೆ.
ಹಾಂ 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 ಹಾಂ
ಆಮೇಲೆ ಹಿರಿಸ ಸಂದೀಪಣ್ಣ ಅವ್ರ ಹತ್ರ ಒಂದು ಇತ್ತಿದೆ, ಅದು ಇವ್ರ ಅಕ್ಕ ಮನೆ ಹುಟ್ಟಿದ್ದು.
ಹಾಂ. ಸಂದೀಪಣ್ಣ. ಹಾಂ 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 ಹಾಂ.
ಏ
ಆಮೇಲೆ ಸೀರಾ ಹತ್ರ ಒಂದಿದೆ, ಕಿರಣ್ ಅವರು ಹನುಮಂತಗೌಡನ ದೊಡ್ಡಿ ಕಿರಣ್ ಅವರೊಂದು ಫೋಟೋ ವಿಡಿಯೋ ಹಾಕಿದ್ರು ಇದರಲ್ಲಿ ಗ್ರೂಪಲ್ಲಿ.
ಕಿರಣ್. ಹಾಂ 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 ಹಾಂ
ಸೀರಾ ಹತ್ರ ಒಂದು ಓರಿ ಇದೆ.
ಹಾಂ ಹಾಂ ಹಾಂ
ಆಮೇಲೆ ಮಲ್ಲೇಶ್ವರಮಲ್ಲಿ ಒಂದು ಕರ ಇದೆ, ಬೆಂಗಳೂರು ಮಲ್ಲೇಶ್ವರಮಲ್ಲಿ ಗೌತಮ್ ಅಂತ ಇದಾರಲ್ಲ, ಅದು ಇವರು ಹೇಳಿದ್ದು ಇಮ್ತಿಯಾಜ್ ಅವರು, ಇಮ್ತಿಯಾಜ್ ಅನ್ನ ಹಿಡಿದ್ರು ನನಗೆ.
ಹಾಂ ಹಾಂ ಹಾಂ. ಹಾಂ ಹಾಂ, ಇಮ್ತಿಯಾಜ್. ಹಾಂ ಹಾಂ
ಅಲ್ಲೊಂದು ಕರ ಇದೆ ಅಂತ ವೀಡಿಯೋ ಕಳಿಸಿದ್ರು. ಅಲ್ಲೊಂದು ಕರ ಇದೆ, ಇವರು ಗೊತ್ತಿರಲ್ಲ ಎಲ್ಲೋಗಿದೆ ಅಂತ, ಬಟ್ ನಾನು ಹಿಂಗೆ ಕೇಳ್ತಾರಲ್ಲ ಹಂಗಾಗಿ ಹೇಳ್ತಾರೆ.
ಹಾಂ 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 ಹಾಂ
ಅಲ್ಲೊಂದು ಕರ ಇದೆ, ಸುಮಾರು ಕರ ಇದೆ, ಬಟ್ ಇದೆ ಅಂತ ಇದಕ್ಕಿಂತ ಗೊತ್ತಿಲ್ಲ. ಆಮೇಲೆ ಪಾರ್ಥನ ಹತ್ರ ಒಂದು ಜೊತೆ ಎತ್ತಿದೆ, ಆದರೆ ಒಂದು ಕರ ಎತ್ತು ಕೊಟ್ಟಿದ್ದು.
ಹಾಂ ಹಾಂ ಹಾಂ. ಅಂದರೆ ಈ ಊರಿಗೆ ಎತ್ತುಗಳಂತೂ ತುಂಬ ಹೆಸರು ಮಾಡಿರೋಂಥ ಎತ್ತುಗಳು.
ಎತ್ಕೊಳ್ಗೆ ಏನು ಮಾಡಿಸ್ದಂಗೆ ಹುಡ್ತಾವೆ ಎತ್ಗಳು.
ಹಾಂ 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 ಹಾಂ
ಎತ್ಕೊಳಗವೆ, ಊರಿಗೆ ಹೊಂಟಾಗವೆ, ನಮ್ಗೆ ಗೊತ್ತಿಲ್ಲ ಅಷ್ಟೇ.
ಮೇನ್
ಹಾಂ ಹಾಂ
ಬೇಜಾನು
ಪಾಪ್ಯುಲರ್ ಆಗಿ ಎತ್ತಲ್ಲಿ ಇದು
ಹಾಂ ಹಾಂ ಹಾಂ.
ಊರಿಗೆ ಹೋಗ್ಬಿಟ್ಟವೆ.
ಎತ್ತಿಗೆ ಮೇನ್ ಒಳ್ಳೊಳ್ಳೆ ಕರ ಹುಡ್ತವೆ.
ಬಣ್ಣ ಆಗಿರ್ಬೋದು, ಹುಟ್ಟಾಣಿಕೆ, ದಕ್ಷತೆ.
ಹೌದು, ಬಣ್ಣದಲ್ಲಿ ನಂಬರ್ 1. ಹೌದು, ಈ ಕಟ್ಸ್ಕರುಗಳು ಅಷ್ಟು ಚೆನ್ನಾಗಿ ಹುಡ್ತವೆ.
ಹಾಂ ಹಾಂ ಹಾಂ
ನಿಮ್ಮ ಹತ್ರ ಒಂದು ಕರ ಹುಟ್ಟಿದೆಯಲ್ಲ ಹಂಗೆ ಇವಾಗ ನಮ್ಮ ಮನೆ ಕರ ಹುಟ್ಟಿರೋದು, ಅದು ಏನೋ ಒಂದು ಪ್ರಾಬ್ಲಮ್ ಆಗಿತ್ತು, ಅದು ಹೋಯ್ತು.
ಹಾಂ ಹಾಂ, ಹೌದು. ಹಾಂ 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 ಹಾಂ
ಆ ಥರ ಒಳ್ಳೊಳ್ಳೆ ಕರ ಹುಡ್ತವೆ ಅದಕ್ಕೆ. ನಮಗೆ ಇದಕ್ಕಂತೂ ಹೇಳಂಗೆ ಇಲ್ಲ.
ಹಾಂ ಹಾಂ.
ಇದು
ಎಷ್ಟೋ ಜನ ಬದುಕೋದ್ರು ಈ ಊರಿಂದ.
ಹಳೆ ಹುಲಿ, ಹಳೆ ಹುಲಿ ಇದ್ದಂಗೆ.
ಹೇಳ್ತಾರಲ್ಲ, ಬಲವರ ಬಲ್ಲ
ಹಾಂ ಹಾಂ
ಹ್ಞೂ
ಹೆಜ್ಜನ ಸೇವೆ ಅನ್ನೋ ಹಂಗೆ ಅದು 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 ಯಾವತ್ತೂ ಇದೆ.
ಹಾಂ ಹಾಂ. ಮೂರ್ತಣ್ಣವ್ರು, ಇವಾಗ ಈ ಓರಿ ನೋಡಿರೋರು, ಕರು ಹಾಕಿಸ್ಕೊಂಡಿರೋರು ಈ ಓರಿ ಬಂದು ಕೇಳ್ತಾರೆ. ಈ ಓರಿನ ಹಳೆಯವರು ಗುರ್ತಿಸಿರೋರು ಈ ಓರಿನ ಇದನ್ನೇ ಬೇಕು ಅಂತ ಬಂದು ಬಿಡ್ಕೊಂಡು ಹೋಗ್ತಾರೆ.
ಹಾಂ, ಇದೆ ಇದೆ ಇದೇ ಬೇಕು ಅಂತ ಕೇಳ್ತಾರೆ ಗೊತ್ತಿರೋರು.
ಹಾಂ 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 ಹಾಂ, ಗೊತ್ತಿರೋರು.
ಹ್ಞೂ
ಹೌದೌದು.
ಹಾಂ ಸರಿ ಬಾ ಆಯ್ತು, ಸರಿ ಬಾಯ್.
ಬಾ. ಹ್ಞೂ
ಯಾವ ಮೊದಲು ನಾವು ಅತ್ತಿಮ್ಗೆರೆಯಿಂದ ಬರ್ಬೋದು.
ಹ್ಞೂ ಹಾಂ
ಅತ್ತಿಮಗೆರೆ, ಅಣ್ಣಕನ್ನಡ, ಹೊಸದೊಡ್ಡಿ, ಅಜ್ನಹಳ್ಳಿ. ಈ ಕಡೆ ಮೇನ್ ರೋಡಿಂದ ಬಂದರೆ ಮಾಮೂಲಿ ಅಜ್ನಹಳ್ಳಿನೇ. ಗೈನಮ್ಮ ರೋಡ್ ಬಂದರೆ, ಲಕ್ಷ್ಮೀಪುರ ರೋಡ್ ಬಂದರೆ ಅತ್ತಿಮಗೆರೆ, ಅಣ್ಣಕನ್ನಡ, ಹೊಸದೊಡ್ಡಿ.
ಎರಡು ಒಂದೇ ಹೈಟು ಇದ್ದಾವೆ.
ಹೈಟ್ ಒಂದೇ ಅವ, ಅವ್ರ ಕಾಲು ಉದ್ದಾಗೈತ್ಗೆ ಅವ.
ಹಾಂ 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 ಹಾಂ. ಇದು ಜಂಪ್ ಐತೆ ಓರಿ ಇದು.
ಇದೊಂದು ಸ್ವಲ್ಪ ಕಾಲು ಉದ್ದಾದ್ರೆ ಇದು ಎಲ್ಲಾದ್ರೂ ಸಮ ಆಗೋದು ಇದು.
ಹಾಂ ಹಾಂ ಹಾಂ. ಇದು ಜಂಪ್ ಸ್ವಲ್ಪ ಜಾಸ್ತಿ, ಈ ಓರಿ
ಯಾವುದು ಇದು ಸ್ವಲ್ಪ ಜಂಪ್ ಜಾಸ್ತಿ.
ಜಂಪ್
ಜಂಪ್ ಜಾಸ್ತಿ.
ಹೌದು,
ಜಾಸ್ತಿ. ಇಷ್ಟಿದ್ದು ಜಂಪ್ ಇದ್ಬಿಟ್ಟಿದ್ರೆ ಅದ್ರ ಕಥೆನೇ ಬೇರೆ ಇತ್ತು. ಏ ಅದ್ರ ಅಪ್ಪ ಇತ್ತು ಕಣಪ್ಪ.
ಇದ್ರಪ್ಪ ಇದನ್ನೂ ಇತ್ತು.
ಹಾಂ
ಅದ್ರಪ್ಪ
ಏ ಇದ್ಯಾವ್ದು ರೀ,
ಹಾಂ
ಒಂಥರ ಉಂಡುಂಡೆ ಉಂಡುಂಡೆ ಹಂಗೆ ಅದು ವೀಡಿಯೋ ಸಾಕು. ಅದು ಘಾಟ್ಲಿಲ್ಲಿ ಇವ್ರು ಮಾಡೋರೆ,
ಹಾಂ ಹಾಂ ಹಾಂ.
ಘಾಟಿಲಿ ಒಂಥರ ಇದಾಗ್ಬಿಟ್ಟಿತ್ತು, ಇಲ್ಲಿ ಚೂರು ಏನಾಗಿರಲ್ಲ.
ಅಲ್ಲಿ ಹೆವಿ ರಶ್ ಆಗ್ಬಿಟ್ಟಿತ್ತು. ಅದು ಮೈಯೇ
ಹ್ಞೂ
ಮೂರ್ತಣ್ಣವ್ರೆ, ಹಾಂ, ಈ ಕಡೆ ಬಲಗಡೆ ಓರಿಗೆ ಏನಾರು ಹೆಸ್ರು ಕಟ್ಟಿದ್ದೀರಾ?
ಒಂಥರ ಉಂಡುಂಡೆ ಹಂಗಿತ್ತು ಮೈಯದು.
ಹೆಸ್ರಿಕ್ಕಿದ್ದೀರಾ?
ಭೀಮಾ ಅಂತ.
ಭೀಮಾ, ಅಜ್ನಳ್ಳಿ ಭೀಮಾ.
ಹಾಂ ಹಾಂ, ಭಾರತಣ್ಣಾರ ಇಕ್ಕವ್ರೆ.
ಹಾಂ ಹಾಂ ಹಾಂ. ಪಾರ್ಥಣ್ಣವ್ರು ಇಟ್ಟಿದ್ರು.
ಹಾಂ, ಭೀಮಾ ಅಂತ.
ಹಾಂ
ಏ ನನ್ನ ಕೈ ಅಟ್ಕಕ್ಕಿಲ್ಲ ಇವ್ರಪ್ಪ, ಈ ಮಟ್ಟಕ್ಕಿತ್ತು, ಈ ಮಟ್ಟಕ್ಕಿತ್ತು.
ಹಾಂ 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 ಹಾಂ. ಇದು ಪಕ್ಕದೂರಲ್ಲೇ ಹುಟ್ಟಿದ ಕರುನ ನೀವು ತಗೊಂಡು ಬ್ರೀಡಿಂಗಿಗೆ ಯೂಸ್ ಮಾಡ್ಕೊಂಡಿದ್ದು.
ಹ್ಞೂ ಆಯ್ತು. ಹಾಂ, ಪತ್ತೂರ್ದು.
ಹಾಂ ಹಾಂ ಹಾಂ. ಇದ್ರ ಅಪ್ಪನೂ ನಿಮ್ಮ ಮನೇಲಿ ಇತ್ತು.
ಹಾಂ, ಇದ್ರಪ್ಪನೂ ನಮ್ಮ ಮನೇಲಿ.
ಅಂದರೆ ತುಂಬ ಹಳೆ ಓರಿ ಬ್ಲಡ್ ಲೈನ್ ಇದು.
ಹಾಂ, ಹಳೆ ಓರಿ ಬೆಡ್ಡಿಂಗು ಸಾನೆ ವರ್ಷದ್ದು ಅಲೆ ಅಲ್ಲ.
ಹಾಂ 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 ಹಾಂ. ಅದೇ ತುಂಬ ಹೆಸರು ಅಜ್ನಳ್ಳಿ ಹಳೆ ಓರಿ ಬ್ಲಡ್ ಲೈನ್ ಅಂತ ತುಂಬ ಕೇಳ್ತಾರೆ ಜನಗಳು.
ಹ್ಞೂ, ಅಲ್ಲ 15 ವರ್ಷ ಆಯಿತು ಇದು ಇವ್ರ ಅಪ್ಪನ ತಂದು.
ಹಾಂ ಹಾಂ ಹಾಂ.
ಮೂರ್ತಣ್ಣವರೇ, ದಾಸರಳ್ಳಿ ವೆಂಕಟಪ್ಪವ್ರದ್ದು ಒಂದು ಹಳೆ ಹೋರಿ ಇತ್ತು.
ಹ್ಞೂ
ಆ ಹಳೆ ಹೋರಿ ಏನಂದರೆ ಏಕಲವ್ಯ ಮತ್ತು ಡಾಲಿ ಅಂತ ಒಂದು ಹೋರಿ ಇದ್ದಾವೆ.
ಹ್ಞೂ
ಆ ಹೋರಿಗಳ ಅಪ್ಪ ಅದು ಕಪ್ಪೋರಿ ಅಂತಿತ್ತು ವೆಂಕಟಪ್ಪವ್ರ ಹತ್ರ.
ಹ್ಞೂ
ಅವರು ಒಂದ್ಸಲ ಹೇಳಿದ್ರು ಹಿಂಗೆ ಇಂಟರ್ವ್ಯೂ ಮಾಡಬೇಕಾದ್ರೆ ಈ ಹೋರಿ ಎಲ್ಲಿಂದ ತಂದಿದ್ದು ಅಂದರೆ ಕೋಣಕೊಪ್ಪಲ್ಲಿ ತಂದಿದ್ದು, ಅಜ್ನಹಳ್ಳಿ ಮೂಜಣ್ಣವ್ರ ಹೋರಿಗೆ ಹುಟ್ಟಿದ್ದು ಅಂತ ಹೇಳಿದ್ರು.
ಅದು ನಮ್ಮವ್ರಿಗೆ ಹುಟ್ಟಿದ್ದು, ಕೋಳ್ಮಾಕೊಪ್ಪಲ್ಲಿ ಹುಟ್ಟಿತ್ತು.
ಹಾಂ ಹಾಂ, ಇಟ್ಕೊಂಡೋಗಿದ್ರು.
ಅವು ಎಂಟಪ್ಪಾರು ಇಟ್ಕೊಂಡೋಗಿರೋ ಅಲ್ಲಿಂದ. ಹ್ಞೂ ಅದು ನಮ್ಮ ಬಿತ್ತನೆ.
ಅದು ನಿಮ್ಮ ಬಿತ್ತನೆ. ಇವಾಗ ಹಾಗಂದರೆ ಏಕಲವ್ಯ, ಡಾಲಿ ಅದಕ್ಕೆಲ್ಲ ತಾತ ನಿಮ್ಮ ಹೋರಿ.
ಹ್ಞೂ ಹ್ಞೂ
ಆ ಹೋರಿ ನಿಮ್ಮ ಹತ್ರ ಎಷ್ಟು ವರ್ಷದ ಹಿಂದೆ ಇತ್ತು?
ಅದೇ ಒಂದು 20 ವರ್ಷ ಆಯಿತು.
20 ವರ್ಷದ ಹಿಂದೆ.
ಹಾಂ, ಇದು ಬೇರೆ ಅದು ಬೇರೆ, ಅದು ಬೇರೆ.
ಅದು ಇದು ಒಂದೇ ಬಿತ್ತನೆನಾ? ಹಾಂ, ಬೇರೆ ಬಿತ್ತನೆ. ಹಾಂ, ಇದ್ರ ಅಪ್ಪನ ಎಲ್ಲಿಂದ ಹಿಡ್ಕೊಂಡ್ ಬಂದಿದ್ರಿ ನೀವು?
ಇವ್ರ ಅಪ್ಪನ ಸಟ್ಕದ ದಡ್ಡಿಂದ.
ಶೆಟ್ಟಿಗೌಡನ ದೊಡ್ಡಿ. ಓ, ಇಲ್ಲಿ ಬಿಡದಿ ಹತ್ರ.
ಹಾಂ, ಸಟ್ಕದ ದಡ್ಡಿ. ಹಾಂ, ಕರಿಯಪ್ಪಂತವು, ಕರಿಯಪ್ಪ.
ಹಾಂ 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 ಹಾಂ. ಅದೆಷ್ಟು ವರ್ಷ ಹೋರಿ ಕಟ್ಸಿದ್ರಿ?
ಅದೇ 2 ವರ್ಷ ಆಯಿತು, 2 ವರ್ಷ ಆಯಿತು.
2 ವರ್ಷ. ಹಾಂ ಹಾಂ ಹಾಂ. ಮೂರ್ತಣ್ಣವರೇ, ನಿಮ್ಗೆ ಎಷ್ಟು ವರ್ಷ ಅನುಭವ ಐತೆ ಹೋರಿ ಕಟ್ಟೋದ್ರಲ್ಲಿ?
ನಾವು ಸಣ್ಣ ಹುಡುಗರಿಂದ ನಮ್ಮ ಅಪ್ಪತಿರು ನಮ್ಮ ತಾತಿರು ಕಡೆಯಿಂದನೂ ಕಟ್ತಾಯಿದ್ದೀವಿ.
ಹಾಂ ಹಾಂ, ನೀವು ಅಪ್ಪರು ಹೋರಿ ಕಟ್ತೀರಿ, ನಿಮ್ಮ ತಾತರು ಕಟ್ತಿದ್ರು.
ಹ್ಞೂ, ನಮ್ಮ ತಾತಿರು ಕಟ್ತಿದ್ರು.
ಹಂಗಾದ್ರೆ ನೀವು ಚಿಕ್ಕ ಹುಡುಗ ಇದ್ದಾಗಿಂದನೇ ಹೋರಿ ಅಡ್ಡಾಡ್ತಿದ್ದೀರಾ?
ಹ್ಞೂ,
ಹಾಂ ಹಾಂ ಹಾಂ. ತುಂಬ ಅನುಭವ ಹೋರಿ ಕಟ್ಟೋದ್ರಲ್ಲಿ.
ಎಲ್ಲ ಅನುಭವ ನಮಗೆ ಎಲ್ಲ.
ಹಾಂ ಹಾಂ ಹಾಂ
ಅದು ಎಲ್ಲರಿಗೂ ಬರಲ್ಲ ಅನುಭವ.
ಹಾಂ ಹಾಂ ಹಾಂ. ಈ ಹೋರಿ ತುಂಬ ಶ್ರಮಪಟ್ಟು ಅಲ್ಲಿಂದ ಹಾಕ್ಸಿದ್ದೀರ ಒಳ್ಳೆ ವಾಪಸ್ ರಿಟರ್ನ್.
ಅಯ್ಯೋ ಭಾರಿ ಕಷ್ಟಪಡಿ.
ಹಾಂ
3 ವರ್ಷ ಕೊಟ್ಟ ಮೇಲೆ 3 ವರ್ಷ ಯಾಗ ಮಾಡಿದ್ದು.
ಹಾಂ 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 ಹಾಂ.
ಅವ್ರನ್ನ ಓರಿ ಹುಡ್ಕಿಸೋಕ್ಕೆ ಒಪ್ಪಿಸೋಕ್ಕೆ ಯಾವುದೂ ಒಪ್ಪಕ್ಕಿಲ್ಲ.
ಹ್ಞೂ. ಹಾಂ ಹಾಂ ಹಾಂ
ಆಮ್ಯಾಗ 2 ವರ್ಷ ಆದ 1 ವರ್ಷ ಆದಮೇಲೆ ಅದೆಲ್ಲ ಒಂದು ಹುಡುಕ್ತು.
ಹಾಂ
ಆಮ್ಯಾಗ ಕಳಿಸ್ತು ಅವ್ರಿಗೆ 2.5 ವರ್ಷಕ್ಕೆ ಕಳಿಸ್ತು.
ಹಾಂ.
ಆವಾಗ ಹಾಕೊಂಬಂದಿದ್ದು
ಅವರು ನಮಗೊಂದು ಹೋರಿ ಕೊಡಿಸಿ ಆಮೇಲೆ ನಿಮ್ಗೆ ಹೋರಿ ಕೊಡ್ತೀವಿ ಅಂತ ಹೇಳ್ತಿದ್ರಾ?
ಹ್ಞೂ ಅಂತ ಹಾಕೊಂಬಂದಿದ್ದು ಅವರು.
ಹಾಂ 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 ಹಾಂ
ವಾಪಸ್ ಮನೆ ಕಳ್ಸೋಣ ಅಂತ ಅನ್ಬೋದ.
ಯಾವುದೂ ಒಪ್ಪಕ್ಕಿಲ್ಲ ಅದು. ಈ ಓರಿ ಬಿಟ್ರೆ ಯಾರೂ ಒಪ್ಪಕ್ಕಿಲ್ಲ.
ಹಾಂ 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 ಹಾಂ
ಹ್ಞೂ, ಆಮ್ಯಾಗ ಎಲ್ಲೆಲ್ಲ ಹುಡುಕಿ ಅವ್ರಿಗೆ ಹಾಕಿ ಅವಾಗ ಹಾಕೊಂಬಂದಿದ್ದು.
ಹಾಂ ಹಾಂ. ತುಂಬ ಅನುಭವ.
ಅಂಬವ ನಮ್ಗೆ ಚೆನ್ನಾಗಿ ಗೊತ್ತಾಗ್ಬಿಟ್ಟದ ಅಂಬವ.
ಹಾಂ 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 ಹಾಂ
ಅದು ಸುಳ್ಳು ಹೇಳಲ್ಲ ನಾವು, ಇರೋದು ಬಿಟ್ಟು ಕಳಿಸ್ತೀವಿ.
ಹಾಂ ಹಾಂ.
ಕೆಲವು ಜನ ಒಂದು ನಿಜ ಹೇಳಲ್ಲ, ಎಲ್ಲ ಬರೀ ಸುಳ್ಳೇ, ಹಂಗೆ ಹಿಂಗೆ ಅಂತ ಬರೀ ಸುಳ್ಳು ಹೇಳ್ಬಿಡ್ತಾರೆ.
ಹ್ಞೂ ಹ್ಞೂ.
ಯಾಕೆ ಹೇಳ್ಕೊತಾರೆ ಆ ಮಾತಾ?
ಹಾಂ, ಜಾಸ್ತಿ ಮಾತಾಡಲ್ಲ ನೀವು, ಏನೈತೆ ಎಷ್ಟು ಹೇಳಬೇಕೋ ಅಷ್ಟೇ.
ಏ ಯಾಕೆ ಮಾತಾಡ್ತೀರ?
ಹಾಂ ಹಾಂ.
ಹ್ಞೂ ಅಷ್ಟೇ, ಏನು ಬೇಕು ಸುಳ್ಳು ಹೇಳ್ಕೊಂಡು.
ಮೊಬೈಲ್ ನಂಬರ್ ಹೇಳ್ತೀರಾ? ನಿಮ್ಮ ಬಾಯಲ್ಲಿ ಇದೆಯಾ?
ಇಲ್ಲ ಬಾಯಲ್ಲಿ
ನಿಶಾಂತ್ ಅವರ ನಂಬರ್ 9731714165.
973171 4165.
Nishanth ಅವರೇ, ನೀವು ಮೂರ್ತಣ್ಣ ಅವ್ರಿಗೆ ಏನಾಗಬೇಕು?
ನಾನು ಅವರ ರಿಲೇಟಿವ್ ಆಗಬೇಕು.
ರಿಲೇಟಿವೇನಾ? ಹಾಂ ಹಾಂ
ಅವರ ಅಣ್ಣ, ಅವರ ದೊಡ್ಡಪ್ಪ ಇದ್ದಾರೆ.
ಹಾಂ
ಆ ದೊಡ್ಡಪ್ಪನ ಹೆಂಡತಿ ನಮ್ಮ ಅಜ್ಜಿ ಅಕ್ಕ ತಂಗಿಗಳು.
ಹಾಂ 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 ಹಾಂ.
ಹಂಗಾಗಿ ರಿಲೇಟಿವ್
ನೀವು ಬರ್ತಾ ಇರ್ತೀರಾ ಹೋರಿಯಲ್ಲಿ ನೋಡಿಕೊಂಡು?
ನಾನು ಬರ್ತಾ ಇರ್ತೀನಿ.
ಹಾಂ ಹಾಂ ಹಾಂ
ಇವಾಗ ಈ ಸತಿ ಕೊಡ್ತಿದ್ದೀವಿ ಇದಕ್ಕೆ.
ಹಾಂ ಹಾಂ
ಎರಡು ಹಸುನ ಫಲ ಒಂದು ತಿಂಗಳಾಗಿದೆ, ಒಂದು ತಿಂಗಳಾಗಿಲ್ಲ ಇನ್ನು.
ಎರಡು ಹಸಿಗೂ ಬಿಟ್ಟಿದ್ದೆ ಅವ್ರ ಹಸಿಗೆ.
ಹಾಂ.
ಒಂದಕ್ಕೊಂದು 4-5 ಜನ ಆಗಿದೆ, ಒಂದಕ್ಕೊಂದು 15 ಜನ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಕೊಡ್ಸಿದ್ದೀವಿ, ನಿಂತ್ಕೊಬಿಡ್ತಾ ಫಲ ನೋಡಬೇಕು.
ಹಾಂ, ನೀವಿರೋದು ಬೆಂಗಳೂರು?
ನಾನಿರೋದು ಬೆಂಗಳೂರು.
ಹಾಂ ಹಾಂ ಹಾಂ.
ಏ
ಹ್ಞೂ.